ಹೆಲೋ, ನಮಸ್ಕಾರ ವೀಕ್ಷಕರೇ, welcome to my channel Uma Rao Kitchen. ಇವತ್ತು ನಾನು ನಿಮ್ಮ ಜೊತೆ ಸೂಪರ್ ಹೆಲ್ದಿ ಹಾಗೆ ಸೂಪರ್ ಸಾಫ್ಟ್ ರಾಗಿ ಹಾಲ್ಬಾಯಿ ಅಥವಾ ರಾಗಿ ಮಣ್ಣಿ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ. ಇದು ಮಕ್ಕಳಾದಿಯಾಗಿ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಬೆಣ್ಣೆ ಥರ ತುಂಬ ಮೃದುವಾಗಿರುತ್ತೆ, ತಿನ್ನಲಿಕ್ಕೂ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬ ಹೆಲ್ದಿ ಕೂಡ. ಇಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಹೇಗೆ ಮಾಡಿದೆ ಅಂತ ಹೇಳಿ ಈಗ ನಾನು ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ ರಾತ್ರಿ ಒಂದು ಬೌಲ್ನಷ್ಟು ರಾಗಿಯನ್ನು ನೆನೆಸಿಟ್ಟಿದ್ದೆ. ಹಾಗೆ ಇಲ್ಲಿ ಒಂದು ಬೌಲ್ನಷ್ಟು ಕಾಯಿ ತುರಿಯನ್ನು ತೊಗೊಂಡಿದ್ದೇನೆ. ಮತ್ತು ನಾನು ಒಂದು ಬೌಲ್ ರಾಗಿಗೆ 6 ಬೌಲ್ನಷ್ಟು ನೀರನ್ನು ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ರಾಗಿ ಮತ್ತು ಕಾಯಿ ತುರಿಯನ್ನು ಮಿಕ್ಸರ್ ಜಾರಿಗೆ ಹಾಕಿ ರುಬ್ಕೋತಾ ಇದ್ದೀನಿ. ನಾನು ಅಳತೆ ಮಾಡಿ ಇಟ್ಕೊಂಡಂತಹ ನೀರನ್ನು ಹಾಕಿ ಇದಕ್ಕೆ ರುಬ್ಕೋತಾ ಇದ್ದೀನಿ. ನೀರನ್ನು ಅಳತೆ ಮಾಡಿ ಹಾಕ್ಕೊಂಡ್ರೆ ನಮಗೆ ಇದು ಮಾಡೋದು ಈಸಿ ಆಗುತ್ತೆ. ಇಲ್ಲದೇ ಇದ್ದರೆ ತುಂಬ ಹೊತ್ತು ನಾವು ಅದನ್ನು ಒಲೆ ಮೇಲಿಟ್ಟು ಮುಗಿಸ್ತಾ ಇರಬೇಕಾಗುತ್ತೆ. ಇಲ್ಲಿ ನೋಡಿ, ನಾನೀಗ ಮಿಕ್ಸರ್ ಜಾರಲ್ಲಿ ಅದನ್ನು ರುಬ್ಕೊಂಡು ಹೀಗೆ ಜಾಲರಿ ಸೌಟಲ್ಲಿ ಅದನ್ನು ಸೋಸ್ತಾ ಇದ್ದೀನಿ. ಹೀಗೆ ಇದನ್ನು ನಾನು 3 ಸಾರಿ ರಿಪೀಟ್ ಮಾಡಿದ್ದೀನಿ. ನೀವು ಆದಷ್ಟು ಕಡಿಮೆ ನೀರನ್ನೇ ಉಪಯೋಗಿಸಿ ಇದನ್ನು ಹೀಗೆ ರುಬ್ಕೊಂಡು ಸೋಸ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ನಾನೀಗ ಇನ್ನೊಂದು ಸಾರಿ ಹಾಗೆ ಇದನ್ನು ರುಬ್ಕೊಂಡು ಸೋಸ್ಕೊಂಡಿದ್ದೀನಿ. ನಿಮಗೆ ನನ್ನ ರೆಸಿಪಿಗಳು ಇಷ್ಟವಾಗಿದ್ದೇ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಈ ಬೇಸಿಗೆಯಲ್ಲಿ ಈ ರಾಗಿ ಮಣ್ಣಿ ಅಥವಾ ರಾಗಿ ಹಾಲ್ಬಾಯಿ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ತುಂಬ ತಂಪು ಕೂಡ. ಹಾಗಾಗಿ ಇದನ್ನು ಬೇಸಿಗೆಯಲ್ಲಿ ಮಾಡಿಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ರುಬ್ಕೊಂಡಂತಹ ಈ ರಾಗಿ ಹಾಲನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಸೋಸ್ಕೋತಾ ಇದ್ದೀನಿ. ನೀವು ಕೇಳಬಹುದು, ಮೊದಲೇ ಕಾಟನ್ ಬಟ್ಟೆಯಲ್ಲಿ ಸೋಸ್ಕೋಬಹುದು ಅಂತ ಹೇಳಿ. ಮೊದಲೇ ಕಾಟನ್ ಬಟ್ಟೆಯಲ್ಲಿ ಸೋಸ್ಕೊಳ್ಳೋದು ಅಂದರೆ ಅದು ತುಂಬ ಲೇಟ್ ಆಗುತ್ತೆ. ಹಾಗಾಗಿ ನಾನು ಮೊದಲು ಜಾಲರಿ ಸೌಟಲ್ಲಿ ಅದನ್ನು ಸೋಸ್ಕೊಂಡು ನಂತರ ಹೀಗೆ ಕಾಟನ್ ಬಟ್ಟೆಯಲ್ಲಿ ಸೋಸ್ಕೋತಾ ಇದ್ದೀನಿ. ನೀವು ಬರೀ ಜಾಲರಿ ಸೌಟಲ್ಲಷ್ಟೇ ಸೋಸ್ಕೊಂಡು ಬೇಕಿದ್ದರೂ ಮಾಡಬಹುದು, ಏನೂ ತೊಂದರೆ ಇಲ್ಲ. ಆದರೆ ನಾವು ಕಾಟನ್ ಬಟ್ಟೆಯಲ್ಲಿ ಇದನ್ನು ಸೋಸ್ಕೊಂಡು ಮಾಡಿದಾಗ ಅದು ತುಂಬ ಕ್ಲಿಯರಾಗಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನಾನು ಹೀಗೆ ಕಾಟನ್ ಬಟ್ಟೆಯಲ್ಲಿ ಇದನ್ನು ಸೋಸ್ಕೊಂಡಿದ್ದೀನಿ.
ಇಲ್ಲಿ ನೋಡಿ, ಇದನ್ನು ನಾನು ಕಾಟನ್ ಬಟ್ಟೆಯಲ್ಲಿ ಸೋಸ್ಕೊಂಡಾಗ ಮತ್ತು ಇಷ್ಟು ರಾಗಿಯ ಸಿಪ್ಪೆ ಬಂದಿದೆ. ಈಗ ಇದಕ್ಕೆ ನಾನು ಮತ್ತೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಮತ್ತೊಂದು ಸರಿ ನಾನು ತೊಳೆದು ಅದೇ ನೀರನ್ನು ಇದಕ್ಕೇ ಸೇರಿಸಿದ್ದೀನಿ. ನೀವು ಈ ರಾಗಿ ಮಣ್ಣಿಯನ್ನು ಮಾಡಲಿಕ್ಕೆ ಆದಷ್ಟು ದಪ್ಪ ತಳದ ಪಾತ್ರೆಯನ್ನೇ ಉಪಯೋಗಿಸಿ, ಆಗ ಇದು ರಾಗಿ ಮಣ್ಣಿ ತಳ ಹಿಡಿಯೋದಿಲ್ಲ. ಈಗ ನಾವು ಬೆಲ್ಲವನ್ನು ಹಾಕ್ಕೊಳ್ಳೋಣ. ಒಂದು ಬೌಲ್ ನಾನು ರಾಗಿ ತೊಗೊಂಡಿದ್ದೆ, ಅದೇ ಬೌಲ್ನಿಂದ ನಾನು 1.5 ಬೌಲ್ನಷ್ಟು ಬೆಲ್ಲದ ಪುಡಿಯನ್ನು ಸೇರಿಸಿದ್ದೀನಿ. ಇದು ಸಿಹಿ ಸರಿಯಾಗೇ ಇದೆ. ನೀವು ಮಾಡೋದೇ ಆದಲ್ಲಿ ಇದೇ ಅಳತೆಯಲ್ಲಿ ಮಾಡ್ಕೋಬಹುದು. ನಾನಿಲ್ಲಿ 6 ಬೌಲ್ನಷ್ಟು ನೀರನ್ನು ಅಳತೆ ಮಾಡಿ ಇಟ್ಕೊಂಡಿದ್ದೆ. ಅದರಲ್ಲಿ 1 ಬೌಲ್ನಷ್ಟು ನೀರು ಉಳಿದಿದೆ. ಈಗ ನೋಡಿ, ನಾನಿದನ್ನು ಒಲೆ ಮೇಲಿಟ್ಟು ಮುಗಿಸ್ತಾ ಇದ್ದೀನಿ. ನಾನಿಲ್ಲಿ ಟೋಟಲಾಗಿ 1 ಬೌಲ್ ರಾಗಿಗೆ 5 ಬೌಲ್ನಷ್ಟು ನೀರನ್ನು ಬಳಸಿದ್ದೀನಿ. ಆದರೂ ಕೂಡ ನಾನಿದನ್ನು ಸುಮಾರು ಒಂದು 20ರಿಂದ 25 ನಿಮಿಷ ಇದನ್ನು ಒಲೆ ಮೇಲಿಟ್ಟು ಮುಗಿಸಿದ್ದೀನಿ. ನೀವು ಆದಷ್ಟು 4ರಿಂದ 4.5 ಬೌಲು ನೀರು ಹಾಕ್ಕೊಂಡ್ರೆ ನಿಮ್ಮದು ರಾಗಿ ಮಣ್ಣಿ ಇನ್ನೂ ಒಂದು 5-10 ನಿಮಿಷ ಬೇಗ ರೆಡಿಯಾಗುತ್ತೆ. ಸ್ಟಾರ್ಟಿಂಗಲ್ಲಿ ಇದನ್ನು ಕೈ ಬಿಡದೆ ತಿರುತ್ತಾ ಇರಬೇಕಾಗುತ್ತೆ. ಒಂದು ಸಾರಿ ಇದು ಬೆಂದು ಒಂದು ಸ್ವಲ್ಪ ದಪ್ಪ ಆಯಿತು ಅಂದರೆ ನಂತರ ಗಂಟಾಗೋ ಸಾಧ್ಯತೆ ಇರೋದಿಲ್ಲ. ನಂತರ ನೀವು ನಡು ನಡುವೆ ಒಂದು 2 ನಿಮಿಷ ಇದನ್ನು ಕೈ ಆಡಿಸದೆ ಹಾಗೆ ಕುದಿಲಿಕ್ಕೆ ಬಿಡಬಹುದು. ಈಗ ನೋಡಿ, ಇದು ಇಷ್ಟು ಚೆನ್ನಾಗಿ ಬೆಂದಿದೆ, ಒಂದು ಚೂರು ಗಂಟಾಗಿಲ್ಲ. ನೀವು ಇಷ್ಟು ಬೆಂದ ನಂತರ ಇದನ್ನು ಸ್ವಲ್ಪ ಗ್ಯಾಸ್ ಸಿಮ್ ಮಾಡಿಕೊಂಡು ಒಂದು 5 ನಿಮಿಷ ಹಾಗೆ ಕುದಿಲಿಕ್ಕೆ ಬಿಡಬಹುದು. ಈಗ ನಾನು ಒಂದು ತಟ್ಟೆಗೆ ತುಪ್ಪವನ್ನು ಹಾಕ್ಕೊಂಡು ಅದರ ಮೇಲೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಆ ತುಪ್ಪವನ್ನೆಲ್ಲ ತಟ್ಟೆಗೆ ಸವರಿ ಇಟ್ಕೊಂಡಿದ್ದೀನಿ. ಇದು ನೋಡಿ, ಇದು ಈಗ ಇಷ್ಟು ಕುದೀತಾ ಇದೆ. ನೋಡಿ, ಇಷ್ಟು ದೊಡ್ಡ ದೊಡ್ಡ ಕುದಿ ಬಂತು ಅಂದರೆ ಇದು ನಮ್ಮ ರಾಗಿ ಮಣ್ಣಿ ಆಗಿದೆ ಅಂಥೇಳಿ ಅರ್ಥ. ನಾನೀಗ ಗ್ಯಾಸ್ ಆಫ್ ಮಾಡ್ತೇನೆ. ನೀವು ಇದನ್ನು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. ಈ ಬೇಸಿಗೆಯಲ್ಲಿ ಇದು ತುಂಬ ಹೆಲ್ದಿ ಕೂಡ. ಈಗ ನಾನಿದನ್ನು ತುಪ್ಪ ಸವರಿದ ತಟ್ಟೆಗೆ ಹಾಕ್ತಾಯಿದ್ದೀನಿ. ಇದು ಒಂದು 2ರಿಂದ 3 ಗಂಟೆ ತಣ್ಣಗಾಗಬೇಕು. ನೋಡಿ, ಇದು 2ರಿಂದ 3 ಗಂಟೆ ತಣ್ಣಗಾದ ನಂತರ ನಾನಿದನ್ನು ಹೀಗೆ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಕ್ಲಿಯರಾಗಿ ಬಂದಿದೆ ಅಂತ ಹೇಳಿ ನೀವು ನೋಡ್ತಿರಬಹುದು. ನಾನಿದನ್ನು ಬಟ್ಟೆಯಲ್ಲಿ ಸೋಸ್ಕೊಂಡಿರೋದ್ರಿಂದ ಒಂದು ಚೂರು ಎಲ್ಲೂ ರಾಗಿ ಸಿಪ್ಪೆ ಉಳಿದಿಲ್ಲ. ಹೀಗಾಗಿ ಇದು ತುಂಬ ಕ್ಲಿಯರಾಗಿ ತುಂಬ ಚೆನ್ನಾಗಿ ಬಂದಿದೆ.
ನೀವು ಇದನ್ನು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ಲಿಕ್ಕೆ ಮರಿಬೇಡಿ. ಇದು ನೋಡಿ, ನಮ್ಮ ಸೂಪರ್ ಹೆಲ್ದಿ ಸೂಪರ್ ಸಾಫ್ಟ್ ರಾಗಿ ಮಣ್ಣಿ ತಿನ್ನಲಿಕ್ಕೆ ರೆಡಿಯಾಗಿದೆ. ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರಗೋಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. Thank you.